ನೋಡ್ರಿ ನಮ್ ಶ್ವೇತಾ ಅವರು ಅವ್ರ ಮಾಮಾರ್ನ ಮಕ್ಕಳನ್ನ ಕರ್ಕೊಂಡ್ ನಿಂತಾರ. ಏನ್ ಆಯ್ ನೋಡ್ರಿಲ್ಲೇ ನಮ್ಮ ವೈನಿಯವರು ಈಗ ಬಂದ್ರ ರೆಡಿ ಆಗಿ ಫುಲ್ ಗಿಚ್ ಅಂತೇಳಿ. ಏನ್ ವೈನಿ ಫುಲ್ ಗಿಚ್ ಗಿಚ್ ರೆಡಿ ಆಗ್ಬಿಟ್ರಲ್ಲ, ಅಗದಿ ಜಬರ್ದಸ್ತ್.
ಮಸ್ತ್ ಕಾಣಿಸ್ತೇನೆ.
ಜೈ ಜೈ ವಿಠಲ. ಓ ನಮ್ಮ ಮಮ್ಮಿ ನೋಡ್ರಿ ಇಲ್ಲಿ ಅಲ್ಲಿ ಗಟ್ಟಿ ಬರ್ತದ ಅವಾಗ ನಿಂತ.
ಚಿಂತಾಮಣಿಂ ಸೇವನಂ ಲೋಣ್ಯಾದ್ರಿಂ ಗಿರಿಜಾತ್ಮಜಂ. ಜನ ಸಾವಧಾನ.
ಗುಡ್ ಮಾರ್ನಿಂಗ್ ಅಲ್ಲ, good afternoon.
Very good afternoon. ಇವತ್ತಿನ ವ್ಲಾಗನ್ನು ಈಗ ಸ್ಟಾರ್ಟ್ ಮಾಡಾಕತ್ತೀನಿ.
ಏನ್ ಮಾಡತ್ತೀರಿ?
ಸ್ಪರ್ಶ ಸಾರಿ
ಅಪ್ಪಾಜಿ ಲೈಟ್ ಹಚ್ಚಕ್ಕೆ ಹೋಗುತ್ತೆ.
ಓಪಿ ಹೋಗೋಣಪ್ಪ, ಈಗ ಹೋಗೋಣ. ಹಾ,
ಸಂಸ್ಕೃತಿಗೆ ಈಗ ಫೀಡ್ ಮಾಡಿ ಮನ್ಗಿಸಿದಕ್ಕಿಗೆ ಸ್ವಲ್ಪ ಅಭ್ಯಾಸ ಇತ್ತು, ನೋಟ್ಸ್ ಬರ್ಕೊಳ್ಳೋದಿತ್ತು.
ಹ್ಮ್ ಹ್ಮ್
ಸೊ ಅದಕ್ಕೆ ನೋಟ್ಸ್ ಬರ್ಕೊಳಕತ್ತೀನಿ. ಇವತ್ತು ನಮ್ಮ ಮನೆ ಒಳಗೆ ತುಳಸಿ ಮದ್ವೆ ಐತಿ ನಡ್ರಿ. ಹಂಗಿತ್ತಂದ್ರೆ ತುಳಸಿ ಮದ್ವಿನ ಹೆಂಗೆ ಮಾಡ್ತೇವಿ ತೋರಿಸ್ತೇನಂತ ಇವತ್ತು.
ಹೌದು, ಅದಕ್ಕೂ ಮುಂಚೆ ನನಗೆ ಹೇಳ್ರಿ, ಇಲ್ಲಿ ಇದ್ದಿದ್ದು ಮಾನಿಟ್ರ್ ಎಲ್ಲಿಟ್ರಂತೆ?
ಇವತ್ತು ರಾಹುಲಪ್ಪ ಬರತ್ತಾರ, ರಾಹುಲಪ್ಪ.
ಹೌದಾ? Correct correct correct.
ಹ್ಮ್
ನಮ್ಮ ಮನೆಗೆ ಮದ್ವೆ ಮಾಡಕ್ಕೆ ರಾಹುಲಪ್ಪ ಬರತ್ತಾರ.
ಇಲ್ಲಿದ್ದ ನಂದು ಇದನ್ನ ಎಲ್ಲೋತು?
ಅದನ್ನ ಅಲ್ಲಿ ಮ್ಯಾಲೆ ಇಟ್ಟೀನಿ. ಅದು ಯಾಕಂದ್ರೆ ಇದು CPUದೇನೋ ಹೋಕೈತೆ ಅಂತಂದ್ರಲ್ಲ, ಅದು ಚಾಲು ಆಗೋತಿತ್ತು, ಅದಕ್ಕೆ ಅಲ್ಲಿ ಇಟ್ಟೀನಿ.
ಹ್ಮ್
ಈ ವೈರ್ ಅಂತ ತೆಗೆದಿಡ್ರಿ, ಯಾಕಂದ್ರೆ ನನ್ಗೆ ಇಲ್ಲಿ ಬರ್ಕೊಳಕ್ಕೆ ಅನ್ಕಂಫರ್ಟಬಲ್ ಆಗತ್ತೈತಿ.
ಹ್ಮ್
ಏನ್ರ ಹಿಂಗೆ ಬುಕ್ ಇಡ್ಬೇಕಂದ್ರೆ ಅದು ಹಿಂಗೆ ಅಡ್ಡ. ಮತ್ತು ನೀವೇನ್ರ ಅಲ್ಲಿ ಕುಂತ್ರಿ ಅಂತಿಕೊ ನನ್ಗೆ ಇಲ್ಲಿ ಕೂತ್ ಮಾತಾಡಕ್ಕೆ ಬರ್ತಿದ್ದಿಲ್ಲ, ಮುಖ ಕಾಣಿಸ್ತಿದ್ದಿಲ್ಲ.
ಹ್ಮ್ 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 ಹ್ಮ್
ಅದು ಕನ್ನಡಕ್ಕೆ ಏನೂ ಡಿಸ್ಟರ್ಬೆನ್ಸ್ ಇರಬಾರ್ದು ಅಂತ ತೆಗ್ದೇನಿ.
ನಮ್ಮಿಬ್ಬರ ನಡುವರ್ ಯಾರು ಬರಬಾರ್ದಂತೆ, ಅದನ್ನು ತೆಗೆದು ಹೋಗೋದ್ಬಿಟ್ರ. Okay, let's get in.
ಯಾಕಂದ್ರೆ ನೀವು Almost ಅಲ್ಲಿ ಬೆಳಕು ಬರ್ತೈತೆ ಅಂದ್ಕೂಡಲೇ ಅಲ್ಲೇ ಕುಂದಿರ್ತೀರಿ, ಅದಕ್ಕೆ ಅದನ್ನ ತೆಗ್ದಿದ್ದೀನಿ.
ನಡ್ರಿ ಓಪ.
ಅಪ್ಪಾಜಿ, ಅದು ನಿನ್ ಟಿವಿ ಬಾದ ಆಗಿತ್ಲಾ, ರಿಪೇರಿ ಮಾಡ್ಸೋಣ ಅದಕ್ಕ.
ಓಕೆ,
ಎಲೆಕ್ಷನ್ ಬಾದ ಆಗಿತ್ತು, ಅದಕ್ಕೂ ರಿಪೇರಿ ಮಾಡಿಸ್ಕೊಳ್ಳೋಣ.
ಡನ್, ಬಾ.
Hi, welcome back to my YouTube channel Belagavi Chitte.
ನೋಡ್ರಿಲ್ಲೇ ತುಳಸಿ ಪೂಜೆಕ ನಮ್ಮ ಅಣ್ಣ ಮತ್ತು ನಮ್ಮ ಪಪ್ಪ ಸೇರಿ ಇದನ್ ಕಟ್ಟತ್ತಾರ ಕಬ್ಬ.
ಅಪ್ಪಾಜಿ ಬಾಬಾ,
ಇಲ್ಲಿ ಕೆಳಗೆ ತುಳಸಿ ಕಟ್ಟೆ ಪೇಂಟ್ ಆಗಿ ರೆಡಿ ಆಗೈತಿ.
ಅಪ್ಪಾಜಿ,
ಇವತ್ತು ತುಳಸಿ ಮದುವೆ ಐತಿ. ಹಾ ಹಾ ಹಾ
ನಾತೀನಿ ಓಪನ್ ಮಾಡಿ.
ಹಾ ನೋಡ್ರಿ, ಇದ್ರೊಳಗೆ ಉಸುಕ್ ಹಾಕೊಂಡ್ ಬಂದೈತಿ ನಮ್ಮ ಸ್ಪರ್ಶ. ಬರಂಗಿಲ್ಲ ಹೊರಗದ. ಹಾ, ಅಷ್ಟ ಆಟ ಆಡೋದ. ನೋಡ್ರಿ ಫಸ್ಟ್ ಸ್ಟೇಷನ್ ನೋಡ್ರಿ ಆಕಿದ. ಅಯ್ಯೋ ಭಗವತ್ನಿ, ಕಣ್ಣ ಹೋಕತೆ ಉಸುಕ, ಕಣ್ಣ ಗೊತ್ತಾದ್ರ ಅಳತಿ ನೋಡ. ಕೈ ತೆಗಿ.
Hello guys.
Hello guys ಅಂತ.
Hello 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 hello. ನಾತಿಲ್ಲಿ ಇದು ಮಾಡತ್ತಾರ, ಏನಂತಾರ ಅದಕ್ಕಪ್ಪ?
ಎದಕ್ಕ ತುಳಸಿ ಮದ್ವಿ.
ತುಳಸಿ ಮದ್ವೆ ಮಾಡತ್ತಾರು ನೋಡ, ಮ್ಯಾಗ ಕಟ್ಟತಾರ.
ಕ್ಯಾಮ್ರಾ ಮೇಲೆ ಕೈ ತೆಗಿಲ್ಲ ಮಗನ.
ಬೇಕದ
ಏನ್ ಬೇಕು ನಿನಗ?
ಕಾಪಿ
ಏನ್ ಕಾಫಿ ಅದು?
Hot cold ಎರಡು ಮಿಕ್ಸ್.
ಸಿಪ್ಪ ಪಾಕಿ ಆಮೇಲೆ ಎಲ್ಲ ದೊಡ್ಡ ಅಪ್ಪಾಜಿ ನಾನು
Dalgona coffee with sip
ಸಿಪ್ಪ ಪಾಕಿ ಎಲ್ಲ ಮಿಕ್ಸ್ ಮಾಡ್ತಾರೆ ಕಾಫಿ ಮತ್ತೆ.
ಕಾಫಿಗತ್ತೆ.
The coffee, dalgona coffee with sip up.
Dalgona coffee with sip up ಅಂತ ನಮ್ಮ ಸಂಸ್ಕೃತಿ ಮಕ್ಕೊಂಡು.
ಕೋಲ್ಡ್ ಹಾಟ್ ಎರಡು ಮಿಕ್ಸ್.
ಹಾ,
ಕಾಕು ಚಂದ ನಮಗೆ ಮಿಕ್ಸ್ ಮಾಡಿದನು.
Cold hot mix coffee ಕುಡೀರಿ ಕುಡೀರಿ.
ಫುಲ್ ಐತೆ, ಫುಲ್
ಸಮಾಧಾನ ತಂಗಿ
ನಿಮಗೂ ಐತಿಲ್ಲ.
ಫುಲ್ ಐತೆ.
ಮಕ್ಕೊಂಡೈತಿ. ಓಕೆ.
ಕಾಕು ನಂಗೂ ಸ್ವಲ್ಪ ಮಿಕ್ಸ್. ಆಮೇಲೆ ನನಗೂ mix.
Mix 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 mix.
ಸಂಸ್ಕೃತಿ ನೋಡ್ರಿ ಎಷ್ಟ್ ಚಂದ ರೆಡಿ ಆಗ್ಯಾಳ. ನಮ್ ಸ್ಪರ್ಶ ನೋಡ್ರಿ ಎಷ್ಟ್ ಕ್ಯೂಟ್ ರೆಡಿ ಆಗ್ಯಾಳ. ನಮ್ ಸಂಸ್ಕೃತಿ ಹೆಂಗ್ ಕಾಣ್ಸತ್ತ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳ್ರಿ. ಕ್ಯೂಟ್ ಕ್ಯೂಟ್ ಶೋನು.
ನೋಡ್ರಿ ನಮ್ ಶ್ವೇತಾ ಅವರು ಅವ್ರ ಮಾಮಾರ್ನ ಮಕ್ಕಳನ್ನ ಕರ್ಕೊಂಡ್ ನಿಂತಾರ. ಏನ್ ಆಯ್
ಈಗ ತುಳಸಿ ಮದ್ವಿ ಮಾಡಕ ರೆಡಿಯಾಗಿ ನಿಂತೇವಿ. ರಾಹುಲಪ್ಪ ಅವರು ಬಂದ್ ನಿಂತಾರ.
ರಾಹುಲಪ್ಪ ಅವರು ಅಂದ್ರ ರಾಹುಲ್ ಅವ್ರ ಪಪ್ಪ ಬಂದಾರ.
ಹಾ, ಸ್ಪರ್ಶನ್ ಜೋಡಿ ಅಂದಂದ ಹಂಗ ರೂಢಿ ಬಿದ್ಬಿಟ್ಟೈತಿ.
ಈಕಿ ಏನ ಸಣ್ಣಾಕಿ ಕೇಸರಿ ಬಿಳಿ ಹೆಸರು ಹಾಕೊಂಡು ಶಲ್ಯ ಹಾಕೊಂಡ್ ನಿಂತಾಳಲ್ಲ, ಗೌಡ್ರನ?
ಗೌಡ್ರಾಗ್ಯಾರ ಅವ್ರು, ಗೌಡ್ರ.
ಗೌಡ್ರ ಅವ್ರ ಅಜ್ಜಾರ್ ಕಡೆ ಹೋಗ್ತಾರಂತ ನೋಡು.
ಬರ್ರಿ.
ನಡಿಪ.
ಅಲೋ ಬಂಗಾರ ಚೈನ್ ಅದು ಜೋರ್ ಐತಿ ಎಲ್ಲಾರ್ದು.
ನಡ್ರಿ ಹೋಗೋಣ್ರಿ, ಬರ್ರಿ.
ಅಬ್ಬಾ ನೋಡ್ರಿ ಹೋಗೋಣ. ಟೀ ಟೀ ಟೀ. ನೋಡ್ರಿ ನಮ್ಮ ಅಣ್ಣಾರು ಬಂದ್ರ, ನಮ್ಮ ಅಣ್ಣಾರು ಹೆಂಗ ಕಾಣ್ಸತ್ತಾರ ಅಂತ ಕಮೆಂಟ್ ಮಾಡ್ರಿ. ನಮ್ ಗೌಡ್ ಶಾಂತಿ ಹೆಂಗ್ ಕಾಣತ್ತಾಕನ್ರಿ ಹೇಳ್ರಿ. ನಮ್ ಪಪ್ಪ ನಮ್ ಶ್ವೇತಾ ಅವ್ರಕಿಂತ ನಮ್ ಸ್ಪರ್ಶ ಅವ್ರ ಹೆಂಗ್ ಕಾಣ್ಸತ್ತಾರ ಅಂತ ಕಮೆಂಟ್ ಮಾಡ್ರಿಪ್ಪ ಫಸ್ಟ್.
ನಮ್ ಸ್ಪರ್ಶ ಚಂದ ಕಾಣತ್ತ, ಸ್ಪರ್ಶನ ಚಂದ ಕಾಣಕತ್ತ.
ಆಕೆ ಚೈನಾ ಕಾಣವಲ್ತ ಕಾಣತೈತಿ.
ಕಾಣತ್ತೆ ನೋಡು.
ಬರ್ರಿ ಬರ್ರಿ ಬರ್ರಿ.
ನಾ ಬಂದೆ.
ಏನು ಮಾಡಂಗಿಲ್ಲ ಬಾ, ಏನು ಮಾಡಂಗಿಲ್ಲ ಬಾ,
ಏನು ಮಾಡಂಗಿಲ್ಲ ಅಂಕಲ್, ನಡಿ.
ಇವತ್ತು ಏನೂ ಮಾಡಬೇಡ, ಕಿಕ್ಕೊಂಡು ಮಾತಾಡಬೇಡ. ಸಾಕಿನ ಒಳಗಿರ್ತಾರೆ ನೀವು.
ನೋಡಿ ನೀನ್ ನೋಡಂಗಿಲ್ಲ ಅಂತ ನಡಿ.
ಬಾ, ಏನು ಮಾಡಂಗಿಲ್ಲ ಬಾ, ಏನು ಮಾಡಂಗಿಲ್ಲ ಬಾ.
ನಮ್ಮ ಹುಡುಗಿ ಬಂತು ನಾವು ಒಯ್ತೇವೆ.
ಕೆಳಗೆ ಕೆಳಗಿಳಿ ಲಘು ಬಾ,
ನಡಿ ಅಪ್ಪಿ, ಲೈಟ್ ಐತ್ ನಡಿ.
ನಮ್ಮ ಹುಡುಗಿ ಬಂತು ನಾವು ಒಯ್ತೇವೆ ಈಗ.
ಲೈಟ್ ಐತ್ ಬಾ.
ಹೌದಲ್ಲ? ಹೆಂಗ ಹೋಗೋದ? ಟಿಂಗ್ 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 ಮಾಡೋದು.
ಏನು ಮಾಡಂಗಿಲ್ಲ ಅಂಕಲ್ ನಿಂಗ. ಅಂಕಲ್ ಫ್ರೆಂಡ್ ಅಕ್ಕರಂತಪ್ಪಿ ನಿನಗ.
ನಡಿ ಒಳಗ, ಲೈಟ್ ಹಚ್ಚಿ.
ಹೆಂಗ್ ನೋಡು, ಹ್ಯಾಂಗ ನೋಡು, ಹೆಂಗೆ ಕೆಲಸ ಮಾಡ್ತಾಳ ಆಕೆ. ಜಗ್ ಮಾಡೋದನ್ನ ಅಮ್ಮ ಬೈತಾಳ.
ಇಲ್ಲೇ ನಮ್ ಶ್ವೇತಾ ಅವರು ಪೂಜಾದ ಏನೇನೋ ತಯಾರಿ ಮಾಡಾಕತ್ತಾರ. ಏನೇನ್ ತಯಾರಿ ಮಾಡಿದ್ರಿ ಶ್ವೇತಾ?
ಆರತಿ, ಹಣ್ಣು, ಪ್ರಸಾದ.
ಆರತಿ, ಹಣ್ಣು, ಪ್ರಸಾದ, ಮತ್ ಇವು ಇದನ್ನ ಏನಿವು ಮೊನ್ನೆ ಇದನ್ ಮಾಡ್ಕೊಂಡ್ ಬಂದಿದ್ವಲ್ಲ ಅದ.
ಅಲ್ಲ, ನೀವು ಪಟ್ನ ಹೋಗಿ ಹೇಳಿ ಬರೋಣ. ಈಗ ತುಳಸಿ ಮದುವೆ ನಡೆದ.
ಬರ್ರಿ ಹೇಳಿ ಬರೋ.
ನಡ್ರಿ ಹೋಗಿ ಮಂದಿಗೆ ಕರೆದ್ ಬರೋನ್ ಮದ್ವಿಗೆ.
ಯಾರ್ಯಾರು
ನೋಡ್ರಿಲ್ಲೇ ನಮ್ ವೈನಿಯವರು ಈಗ ಬಂದ್ರ ರೆಡಿ ಆಗಿ ಫುಲ್ ಗಿಚ್ ಅಂತೇಳಿ. ಏನ್ ವೈನಿ ಫುಲ್ ಗಿಚ್ ಗಿಚ್ ರೆಡಿ ಆಗ್ಬಿಟ್ರಲ್ಲ,
ಗಂಗಾ ಸಮಾತಂ ಅಂದ್ರೆ ಕೂತು
ಮಸ್ತ್ ಕಾಣಿಸುತ್ತೆ.
ಅಗದಿ ಜಬರ್ದಸ್ತ್. ಎಲ್ಲದಾರ ಅನ್ನಾರ?
ಆಮೇಲೆ
ಅನ್ನಾರ ಇಲ್ಲಿ ಕೂತಾರ. ಸೇಮ್ ಮ್ಯಾಚಿಂಗ್ ಹಾಕೊಂಡ್ರೇನು ಆಲ್ಮೋಸ್ಟ್?
ಹಾ, ಏನ್ ಗೊತ್ತಿಲ್ಲ, ಕೋ ಇನ್ಸಿಡೆನ್ಸ್.
ಕೋಇನ್ಸಿಡೆನ್ಸ್ ಹಾಕೊಳಂಗ ಹಾಕೊಂಡ್ ಮಾತ್ ಕೋಇನ್ಸಿಡೆನ್ಸ್ ಅಂತಾರ ನೋಡ್ರಿ ಅವ್ರ ಇಬ್ರು ಗಂಡ ಹೆಂಡತಿ.
ಅವ್ರಿಗೆ ಅದು ಬೇಕಾಗ ಅವ್ರು ಬರ್ತಾರೆ.
ಹಾ ಹಾ ಓಕೆ ಓಕೆ, ಆದ್ರೂ ಚಂದ ಕಾಣತ್ತಿರ್ತವ್ರ ಇಬ್ರು.
ಗಂಗಾಜಲ ಸಮಾತಂ ಸುವರ್ಣ ಕಲಶೆ ಸಂವಾತಂ ದಿವ್ಯಗ್ರಹಣಂ ತುಳಸಿಂ ತ್ವಾ ಪ್ರಸೀದಮೆ ಪಾದ್ಯಂ ಸಮರ್ಪಯಾಮಿ.
ನೋಡ್ರಿ ಅಂಕಲ್ ಪೂಜಾ ಚಾಲು ಮಾಡ್ಯಾರ. ರಾಹುಲ್ ಎಲ್ಲಿ ಹೋದ? ಮನಿಗ್ ಹೋದ?
ವೃಂದಾವಸ ಸಮುದ್ರತೆ ತುಳಸಿ ದೇವಿ.
ಬರ್ಬೇಕು ಬರ್ಬೇಕು. ಎಲ್ಲಿದ್ರಿ? ಎಲ್ಲೋದ್ರಿ ನಮ್ಮ ಪಾರ್ಟ್ನರ್?
ಅವ್ರು ಹೋದ್ರೆ ಅಭ್ಯಾಸ ಮಾಡೋದನ್ ಬೈ, ನಾಳೆ ಎಕ್ಸಾಮ್ ಲಾವಿ.
ನಾಳೆ ಎಕ್ಸಾಮ್ ಐತಂದ್ರೆ ಇವತ್ತು ಅಭ್ಯಾಸ ಮಾಡವ.
ಫುಲ್ ಫುಲ್ ಜೋರು. ಇವತ್ತು ಮಧ್ಯಾಹ್ನ ಸಮಯ ಮಕ್ಕೊಂಡಲ್ಲ ಬೈ ಅವ.
ಪಾಪ.
ಆ ಪರಿ ಅಭ್ಯಾಸ ಮಾಡ್ತಾನ ಪಾಪ.
ಕರೆನಾ?
ಡಿಗ್ರಿ ಹಚ್ಬಾರ್ದಿತ್ತು ಅವ.
ಮಿಶ್ರ ನಾನಾ ಸಮಯ
ಅಳಾತನ ಈಗ ಬೈನ, ಡಿಗ್ರಿ ಹಚ್ಬಾರ್ದಿತ್ತು ಅಂತೇಳಿ.
ಬರೀ ಒಂದು ಸುತ್ತ ಎಲ್ಲ
ಅವ್ರಪ್ಪ ಇಲ್ಲ.
ಪೀಠ ತಂದು ಮಾರ್ಗ
ವಿಡಿಯೋನ್ಯಾಗ ನೋಡ್ತಿದ್ರ, ಈಗ ಡೈರೆಕ್ಟ್ ಆಗಿ ಕೇಳಿಸ್ಕೊಂಡ್ರ ಅಷ್ಟ.
ಆಕಾಂಕ್ಷೆ ಬಂದನ?
ಶ್ವೇತಾ, ಅಯ್ಯ ಇವ್ರನ್ನ ಕಿತ್ತೂರ ಹುಡುಗಿನ ಕೈ ಮಾಡಕತ್ರ ರೀ?
ಅಲ್ಲಿ ಕರ್ಯಾಕ್ ಹೋದ್ಲ.
ಗಂಟೆ ತಗೋ, ಗಂಟೆ ತಗೋ.
ಕೃಷ್ಣಂದ
ಕೃಷ್ಣದ ಆಶೀರ್ವಾದ ತಗೊಂಬರತ್ತ ದೇವ್ರ ಕಡೆ ಹೋಗಿ.
ಹಾ,
ಕೃಷ್ಣಗ ಆಶೀರ್ವಾದ.
ಒಳಗೆ ಕರ್ಕೊಂಬರ್ಬೇಕು ಇವಾಗ.
ಹಾ, ಬ್ಯಾಂಡ್ ಬರ್ಸ್ಕೊಂತ ಹೋಗೋ ಬದ್ಲಿ ಗಂಟೆ ಬರ್ಸ್ಕೊಂತ ಹೋಗೋದ್ರಿ.
ಹಾ ಹಾ, ಗಂಟೆ ಗಂಟೆ ಎಲ್ಲ ಬರ್ಸ್ಬೇಕು.
ನೋಡಿ ಪ್ರದೀಪ, ರಾಹುಲನ್ ಮದ್ವೆಗೆ ಏನೇನ್ ಬರ್ಸೋದೈತ್ ನೋಡೋನೀಗ.
ನೋಡೋಣ ಏನೇ ಬರ್ತಾರ
ಹಂಗ ಬರ್ಸಾಕತ್ತು.
ಅವ್ ಕೃಷ್ಣ ಪರಮಾತ್ಮ ಅದಾನ. ಜೈ ಜೈ ವಿಠಲ. ಓ ನಮ್ಮ ಮಮ್ಮಿ ನೋಡ್ರಿ ಇಲ್ಲಿ, ಅಲ್ಲೇ ಗಟ್ಟಿ ಬರ್ತದ ಅವಾಗ ನಿಂತ.
ಗೋವಿಂದ ಗೋವಿಂದ ಅಂತ ಬರ್ಬೇಕು.
ಗೋವಿಂದ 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 ಗೋವಿಂದ.
ಸಾಗ್ರೇಣೋಕ್ತಿಕಂ ಕರತಲೆ ವೇಣೋ ಕರೆ ಕಂಕಣಂ ಸರ್ವಾಂಗೇ ಹರಿಚಂದನಂ ಸುಲಲಿತ ಮುಕ್ತಾವಲಿ ಗೋಪಸ್ತ್ರೀ ಪರಿವೇಷ್ಟಿತೋ ವಿಜಯತೆ ಕುರ್ಯಾತ್ ಸದಾ ಮಂಗಲಂ. ಸಮೂರ್ತೆ ಸಾವಧಾನ ಸುಲಗ್ನ ಸಾವಧಾನ ಲಕ್ಷ್ಮೀನಾರಾಯಣ ಧ್ಯಾನ ಸಾವಧಾನ ಲಕ್ಷ್ಮೀನಾರಾಯಣ ಧ್ಯಾನ ಸಾವಧಾನ ಲಕ್ಷ್ಮೀನಾರಾಯಣ ಧ್ಯಾನ ಸಾವಧಾನ.
ಎತ್ಕೊಳಂಗಿಲ್ಲ ಸೋನು.
ಹಾಡ್ ಅನ್ಬೇಕಂತ ಯಾರ ಅಂಕಲ್ ಹಾಡ್ ಅನ್ಕೊಂತ ಇರ್ತೀವಿ.
ಅಂಕಲ್ ಎಲ್ಲಾರು ಕೂಡ ಅಂಕಲ್ ನಾವಿಲ್ಲ.
ನೀವು ಇಂಡಿವಿಜುವಲ್ ಅನ್ಬೇಕಂತ.
ಹೌದು ಹೌದು ಕಾಕ, ನೀನು ಅನ್ನ.
ಕಲ್ಯಾಣಂ ತುಳಸಿ ಕಲ್ಯಾಣಂ
ನಾನು ಅಂತೇನೆ.
ನೀನು ಅನ್ನ.
ಕಲ್ಯಾಣವೇ ನಮೋ ಶ್ರೀಕೃಷ್ಣ
ಕಿಡ್ಡು ಲಾಕ್ ಮಾಡತಿ.
ಇಲ್ಲ, ವಿಡಿಯೋ, ಜಸ್ಟ್ ವಿಡಿಯೋ.
ತುಳಸಿಗೆ ಬಲ್ಲಿದ ಶ್ರೀ ವಾಸುದೇವನಿಗೆ ಅಂಗಳದ ಎಲ್ಲ ತುಳಸಿಯವನ ಮಾಡಿ ಶೃಂಗಾರ ಮಾಡಿ ಶೀಘ್ರದಿಂದ ಅಂಗಳ ಪಾಪ ಪರಿಹರಿಸು.
ಶ್ವೇತಾ, ಹಾಲು ಕೊಡು ಸಾತಿ, ಕುಡಿಸ್ ಕುಡಿಸ್.
ಬೈ, ಈಗ ಯಾರ ಮದುವೆ ಆಗತೈತಿ?
ಕೃಷ್ಣಂದ.
ಕೃಷ್ಣನ್ ಜೊತೆ ಯಾರ್ದ?
ತುಳಸಿ ದೇವಿದ.
ಬೈ, ನಾವು ಕೃಷ್ಣನ್ ಕಡೆನೋ ತುಳಸಿ ಕಡೆನೋ ಈಗ?
ಈಗ ನಾವ ಓಕೆ.
ಕೃಷ್ಣನ್ ಕಡೆ ಅಂತ ಇಟ್ಕೋ. ಬೈ, ಹಂಗಂದ್ರ ಮದುವೆ ಮಾಡೋದು ಅಂತಂದ್ರ ಒಂದು ಬ್ಯಾಚುಲರ್ಸ್ ಪಾರ್ಟಿ ಆಗ್ಬೇಕಲ್ಲ.
ಹೌದು.
ಬೈ, ಕೇಳೋಣ ನಡಿ.
ಬಾ.
ಇಲ್ರಿ.
ಏ ಅಂಕಲ್ ರೀ, ಕೃಷ್ಣ ಬ್ಯಾಚುಲರ್ ಪಾರ್ಟಿನ ಕೊಡ್ಲಿಲ್ರಿ, ಮದ್ವೆ ಆದ್ರಿ ಒಳ್ಳೆ.
ಇಲ್ಲಿ ಇಟ್ಟೈತಲ್ಲ ತೆಂಗಿನಕಾಯಿ.
ದೋಸ್ತ್ ಮದ್ವೆ ಆತ, ಇನ್ನೇನ್ ಕೊಡ್ತಾನವ?
ಪೂಜಾರಿ ಏನ್ ಹೇಳ್ಬೇಕಂತ?
ಪಾಪ ಪೂಜಾರಿ ಅಂಕಲ್ ಕನ್ಫ್ಯೂಸ್ ಆಗ್ಬಿಟ್ರಿ ನಡಿ.
ನಮಗೇನಿಲ್ಲ ಅಲ್ಲಿ, ನಮ್ಗೆ ಇಂಥದ್ದು ನಮ್ಮ ಕಂಟೆಂಟ್ ಭಾಳ ಬರ್ತಾವೆ ಹಿಂಗೆ. ಆಯ್ತಾ? ನಾವು ಅದ್ರ ಈಸಿ ಬರ್ತಾವೆ, ನಾವೇ ಹೆಂಗೆ ಬರ್ತಾವೆ.
ಬರ್ರಿ ಬರ್ರಿ.
ಗೌರಿ ಕುವರ ಚಂದನಾಥೋತಿ ಕುಂಕುಮ ಕೇಸರ
ಹಿರೇ ಜಡಿತ ಮುಕುಟ ಶೋಭಾ ತೋಬರ ರುಂಜನ್.
ಜಯ ದೇವ ಜಯ ದೇವ ಜಯ ಮಂಗಲಮೂರ್ತಿ ದರ್ಶನ ಮಾತ್ರೆ ಮನ ಕಾಮನಾ ಪೂರ್ತಿ ಜಯ ದೇವ ಜಯ ದೇವ. ಅಸ್ತು ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ವಾತಾತ್ಮಜಾಯ ವಿದ್ಮಹೇ ಅಂಜನತನಯಾಯ ಧೀಮಹಿ ತನ್ನೋ ಹನುಮ ಪ್ರಚೋದಯಾತ್. ವೇದೋಕ್ತ ಮಂತ್ರ ಪುಷ್ಪಾಂಜಲಿಂ ಸಮರ್ಪಯಾಮಿ. ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ, ವೆಂಕಟಾಚಲವಾಸ ಗೋವಿಂದ ಗೋವಿಂದ.
ಯಾರ ಕಡೆ ಕೂತಿ ನೀನು? ಸೋನು, ರಾಹುಲಪ್ಪ ಏನು ಮಾಡಂಗಿಲ್ಲಲ್ಲ ನಿಂಗ?
ಸೊಸೈಗೆ.
ಫ್ರೆಂಡ್ ಅಲ್ಲ ಲವ್ಲಪ್ಪ ನಿಂಗೀಗ? ಬಾ ಇಲ್ಲಿ ಅಂಕಲ್ಗೆ ಶಂಭೋ ಮಾಡಮ್ ಬಾ, ಶಂಭೋ ಮಾಡ್ಬಾ ಅಂಕಲ್ ಪಟ್ಟಂತೆ, ನಾ ಮಾಡ್ತೇನೆ ಬಾ. ಓಪ
Please take the prasad.
Thank you ವಾಕಡ.
Walk.
ಪ್ರದೀಪನ ಆಗಳಿಂದ ಹಾಕಿ ಎಲ್ಲಾರು ಕೂಡಿ ರುಬ್ಬಿದ್ದ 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 ರುಬ್ಬಿದ್ದ.
ಮನೆಗೆ ಹೋಗ್ಬೇಡ ಈಗ.
ಪ್ರದೀಪ, ನೀನ್ ಎದಕ್ ನಿಂದ್ರಿಸ್ಕೊಂಡಾರ ಗುರ್ತಾತು? ಎದಕ್ ನಿಂದ್ರಿಸ್ಕೊಂಡಾರ ಗುರ್ತಾತು? ಕರೆ ಸತ್ಯ ಗುರ್ತಾತಿಲ್ಲ ಇವತ್ತ? ಹೆಣ್ಮಕ್ಳು ಹಿಂಗ ದೋಸ್ತ, ಬರೇ ಸ್ವಾರ್ಥಿಗಳು. ಯಾರನ್ನ ಬಾಕಿಡು? ಏ ಹೆಣ್ಮಕ್ಳು ಮದುವೆ ಆದಾರ ಅಟ್ಟ ಅಂತ ಬಾಯ್ತಾಗ ಆಂಟಿಗಳು ಅಷ್ಟ ತಗೋತಾರ ಬಾಪಿ. ನಾವು ಹರಿಯದವ್ರು ಒಂದ್ ಸೈಡ್ ಹೋಗೋಣ ಬಾ.
The next day.
ನೋಡ್ರಿ, ಬೆಳಿಗ್ ಬೆಳಿಗ್ಗೆ ಎದ್ದ ನಮ್ಮ ಮಮ್ಮಿ ನಾಷ್ಟಾ ತಗೊಂಬಂದಾರ ನಮ್ಮ ಶ್ವೇತಾಶ್ರೀಗೆ. ಶ್ವೇತು ನೋಡ್ರಿ, ನಾಷ್ಟಾ ಬಂತ. Good morning mummy. ನೋಡ್ರಿ, ಇಲ್ಲಿ ನಮ್ಮ ಸಂಸ್ಕೃತಿ ಪಕ್ಕದ ಮೇಲೆ ಬಿಸಿಲು ಬೀಳತೈತಿ ಪಾಪ.
ಏ ಕಣ್ ಮೇಲೆ ಬಿಸಿಲು ಬಿದ್ದತ್ಲೇ.
Good morning Sudhamma.
Very good morning. ಇವತ್ತಿನ ಬ್ಲಾಗ್ ಅನ್ನ ಈಗ ಸ್ಟಾರ್ಟ್ ಮಾಡಾಕತ್ತೇನಿ. ಟೈಮ್ ನೋಡ್ರಿ 8:30 8:45 ಆತ್ ಬಂತ.
ಹಾ.
ನೋಡ್ರಿ, ಇವತ್ತಿನ ಡೇ ಒಳಗೆ ಏನೇನೆಲ್ಲ ಆಕೈತಿ ನೋಡೋಣಂತ.
ನೋಡ್ರಿ, ನಮ್ಮ ಶ್ವೇತಾನ್ ಮೇಲೆ ನಮ್ಮ ಮಮ್ಮಿಗೆ ಎಷ್ಟು ಪ್ರೀತಿ ಅಂತಂದ್ರ, ಎಲ್ಲಿ ಕಾಲೇಜ್ ಹುಡುಗಿಗೆ ಲೇಟ್ ಆಕೈತೆ, ಎಲ್ಲಿ ಹಂಗತಿ ಅನ್ಲಾರ್ದ ಹೋಕೈತೆ ಅಂತೇಳಿ ಮ್ಯಾಲೆ ನಾಷ್ಟಾ ತಂದು ಕೊಟ್ಟಾರ. ತೋರಿ ಶ್ವೇತಾ, ನಾಷ್ಟಾ ಮಾಡ್ರಿ.
ಹಾ ರೀ.
ನಿಮ್ಗೂ ಹಾಕೊಂಬರ್ತೇನೆ.
ಬೇಡ, ನೀವು ಮಾಡ್ರಿ ಫಸ್ಟ್.
ಚೀ ಬಡ್ರಿ.
ನೋಡ್ರಿ, ಡೈಪರ್ ಚೆಕ್ ಮಾಡ್ತಾಳೆ ನಮ್ಮ ಮಮ್ಮಿ. ಶೀ ಮಾಡ್ರಿ ಅನ್ನಂತೆ.
ಹೌದು,
ಇಲ್ಲ,
ಪಡ ಪಡ ಮಾಡುತ್ತಿದ್ದೆ.
<laughs> ಪಡ್ರ ಪಡ್ರಕ್ಕಾಕಿ
ತಗೊಂಡಿದ್ಲ.
ಹಾಂ ರೀ.
ಬಿಡ್ತೀವಲ್ಲಕಿನ.
ಹಾಯ್ ಅಲ್ಲಿ ನೋಡ್ರಿ, ಆಕಿನೂ ಕರ್ಕೊಂಡು ಹೋಗ್ಕಂತ ಖುಷಿ ಆಗಿದೆ.
ಖುಷಿ ಮಗನೇ. ಟೈಮ್ ನೋಡ್ರಿ ಅಲ್ಲಿ, ಬರೀ 5 ನಿಮಿಷ ಉಳಿದೈತೆ 9ಕ್ಕ.
ಬೂಗುನು ಈಗ ರೆಡಿ ಆಗಿ ಹೋದಕ್ಕ ಡ್ರೆಸ್ ಹಾಕೊಂಡಿದ್ ನೋಡಿ ಗುರುತಾಗ್ತದೆ.
ಬಾಯ್ ಬಾಯ್.
ಹೋಗಿ ಬರ್ತೀವ್ರಿ.
ಬಾಯ್ ಬಾಯ್. ಹ್ಞೂ, ಬಾಯ್ ಬಾಯ್.
ಬಾಯ್ ಬಾಯ್.
ಗಾಡಿ ಮೇಲೆ ಹೋಗು.
ಹೆಂಗ್ ಗೊತ್ತಾಕೈತ್ ನೋಡ್ಲೆ ನೋಡ್ಲೆ.
ನನ್ನ ಗಾಡಿ ಮೇಲೆ ಹೋಗು. ಪಾಪ ನೋಡ್ ಬಂತಡಿ ಗುಂಡಾನಿ, ನಾ ಬರ್ತೇನೆ ತಡಿ, ನಾ ಬರ್ತೇನೆ ವಾಪಸ್.
ಹಾಯ್ ಸ್ಪರ್ಶ,
ಅಲ್ಲಿ ಬಾಯ್ ಮಾಡಿ ಎಲ್ಲಾರ್ಗು.
ಬಾಯ್ ಮಾಡಲ್ಲ. ಏನ್ ಕಿತಾಪತಿ ಮಾಡಿದ್ರಿ ಕರೆ ಹೇಳ್ರಿ.
ಏನ್ ಬೇಕಂತ ಮಾಡಿದ್ದಲ್ಲ ಅದು, ಬೈ ಮಿಸ್ಟೇಕ್ ಆಗಾತು.
ಹೇಳ್ರಿ, ಏನದ?
ಅದು ಅರ್ಬಿ ತೊಳೆಯೋ ಮಿಕ್ಸರ್ ಐತಲ್ಲ, ಏನದು ವಾಷಿಂಗ್ ಮಷಿನ್, ಅದ್ರೊಳಗ ಅದು ಬೂಚ್ ಬಿದ್ದ್ಬಿಡ್ತು, ನೀರ್ ಹೋಗೋ ಜಾಗದಾಗಿಂದ.
ಹಾ ಹಾ,
ಅದು ಕಡ್ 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 ಆವಾಜ್ ಬರಕತೈತಿ ವಾಷಿಂಗ್ ಮಷಿನ್.
ಹೌದಾ? ವಾರಂಟಿ ಐತ್ಲ?
ವಾರಂಟಿ ಐತಿ ಬಿಡ ಕರೆ. ಅವ್ರಿಗೆ ಫೋನ್ ಹಚ್ಚಿದ್ನಿ, ಅವ್ರಂದ್ರು
ಎಂಥದ್ ನೀರ್ ಕುಡಿಬು ಇದು ಸ್ಪರ್ಶ ನೀನ್ ತೆಗೆದಿಟ್ಟಿಲ್ಲ, ಅದು ಅರ್ಬ್ಯಾಗ ಹೋಗಿದ್ದೆ.
ಅಲ್ಲ ಅಲ್ಲ ಅದಲ್ಲ, ನೀರ್ ಹೋಕೇತ್ ಗುರ್ತು, ನಾವು ಶಾಂಪೂ ಹಾಕ್ತೇವಲ್ಲ ಅಲ್ಲಿ ತೂತದಾವ ನೋಡಿ ಕೆಳಗ, ಅದ ಇದ್ರದ್ದು ಬೂತ್ಸ್ ಬಿತ್ತ ಅದ್ರೊಳಗ, ಕಂಡೀಷನರ್ ಬೂತ್ಸ್.
ಹಾಂ ಹಾಂ ಹಾಂ, ಹೌದಾ? ಹಾಂ,
ಕಂಡೀಷನರ್ ಏನಂತಾರ ಅದಕ್ಕ?
ಕಂಫರ್ಟ್.
ಕಂಫರ್ಟ್ ಬೂತ್ಸ್ ಬಿತ್ತ.
ಮಕ್ಕೊಂಡ್ಲರಿ?
ಇಲ್ಲ ಎದ್ದಾಳ ಮಕ್ಕೊಂಡಿದ್ದ ನೋಡಿ ಮಕ್ಕೊಂಡ್ಲರಿ ಅಂತ ಕೇಳ್ತಾವ ನೋಡಿ. ಎಷ್ಟ್ ಚೆನ್ನ ಇರ್ಬೇಕು ನಿನ್ ಸೊಸಿ, ಮಂಡ ಮಸಡಿದ್ದಂಗ ಐತ್ ನೋಡ್ರಿ ಇದು ಕರೆನ.
ಅಲ್ಲ, ಈಗ ಎಚ್ಚರದ ಅಂತ ಹೇಳಿದ್ರಲ್ಲ ಬರೋ ಮುಂದೆ.
ಮಕ್ಕೊಂಡಾಳ ಅಂತ ಮಾಡಿಸ್ತೇನಪ್ಪ ನಾನು ನಿಂಗ ಆಮೇಲೆ.
ಕೊಟ್ಟಾರು.
ನಮ್ಮ ಸಂಸ್ಕೃತಿ ನೋಡ್ರಿ, ಸ್ವಲ್ಪ ಸ್ವಲ್ಪ ಈಗೀಗ ಕುಂದ್ರಾಕ ಕಲ್ಕೊಳಕತ್ತಾಳ. ಅವ್ರಪ್ಪಗ್ ನೋಡ್ರಿ ಎತ್ಕೊ ಅಂತ ಹೆಂಗ ಬಗ್ಗಾಕತ್ತೈತಿ.
ತಿಂತೇನು ರಸ್ಕ?
ಬ್ಯಾಡಪ್ಪ. ಹಾಯ್ ಶೋನು.
ನಂಗಂತ್ರು ಇನ್ನೂ ಅಲ್ಲಿ ಬಂದಿಲ್ಲಪ್ಪ.
ಸಂಸ್ಕೃತಿ, ಓಯ್ ಬಂಗಾರು, ಇಲ್ಲಿ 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 ನೋಡಿ. ಹಾಯ್ ಹಾಯ್, ಅಲ್ಲಿ ಹೋಗಿದ್ರಿ ನೀವ?
ಅಲ್ಲ ಮಮ್ಮ.
ಎಲ್ಲಿ ಹೋಗಿದ್ರಿ?
ಅಯ್ಯಮ್ಮ, ನೀ ಹೋಗಿದ್ದಿ ನನಗ್ ಕೇಳ್ತಿ ಎಲ್ಲಿ ಹೋಗಿದ್ದಿ ಅಂತ ಹೇಳಿ.
ಬೂ ಬಂದಿದ್ದಿ?
ನಾನು ಬಿಟ್ಟು ಕಾಲೇಜಿಗೆ ಹೋಗಿರ್ತಿ ನೀ? ಹಾ, ಮತ್ ನನಗ್ ಕೇಳ್ತಿ?
ಆ ಹಾಕ್ಲಿ ಹಾಕ್ಲಿ ನೋಡ್ರಿ, ಸುಮ್ಮದ ಇಲ್ಲ ಅಪ್ಪ, ಇಲ್ಲ ನೋಡಿ.
ಹ್ಮ್.
ಬೇಬಿ ಶಡ್ ಬೇಬಿ ಶಡ್ ಬೇಬಿ ಶಡ್. ಇಲ್ಲೇ ಚುರ್ಮುರಿ ಮತ್ತು ಬೇಳೆ ತೊಗೊಂಬಂದೇನಿ ನಾನು, ತಿನ್ರಿ ಅಂತ. ಅದ್ರೊಳಗೆ ಮಿಕ್ಸ್ ಮಾಡ್ಕೊಂಡ್ ಬಂದಿಲ್ಲ, ಯಾಕಂದ್ರೆ ಮೆತ್ತಗಾಕೈತೆ ಅಂತ ಹೇಳಿ.
ಏನದ? ಏನದ?
ಬೇಳೆ ಬೇಳೆ ಇದು ನೀರು, ಹುಣಸೆ ಹಣ್ಣು ಮತ್ತು ಅದು ಇದ್ರ ನೀರು.
ಏನ್ ಮಿಕ್ಸ್ ಮಾಡ್ಕೊಂಡ್ ಬಂದಿಲ್ಲ ಅಂದೆ? ಹುಣ್ಸೆ ಬೆಲ್ಲದ ನೀರು ಘಮ ಘಮ ವಾಸನೆ ಬರತ್ತೆ. ಸೋನು, ನೀ ಏನ್ ತಿಂತಿ?
ತಿನ್ರಿ ಮತ್ತೆ.
ಅದನ್ನ ತಿಂತೀನಿ ನೀನು. ನೀ ಏನ್ ತಿಂತಿ ಶ್ವೇತಾ?
ನಾನು ಇದ್ದ ಮೂರು ಮಂದಿಗೂ ಸೇರಿಸಿ ಹಾಕೊಂಬಂದೆ.
ಮೂರು ಮಂದಿಗೆ ಸೇರಿಸ್ತೊಂಬಂದಿ. ಓಕೆ, ಸೊ ಬರ್ರಿಪ್ಪ ತಿನ್ನೋಣಂತ.
Yes, let's enjoy.
Let's enjoy. ನಮ್ ಶ್ವೇತಾ ಅಂದಂಗ ಕಾಲೇಜ್ ಹೊಂಟಾಳ ಹೊಂಟಾಳ ಫುಲ್ ಇಂಗ್ಲೀಷ್ ಹೊಡ್ಯಾಕತ್ ಬಿಟ್ಟಾಳ್ರಪ್ಪ. ಆಲ್ಮೋಸ್ಟ್ ನೀವು ಎಷ್ಟು ಮಂದಿ ಅಬ್ಸರ್ವ್ ಮಾಡ್ಯಾರ ಬಿಟ್ಟೆ ನನಗೆ ಗೊತ್ತಿಲ್ಲ, ಬಟ್ ನಾ ಅಂದ್ರೂ ಭಾಳ ಅಂದ್ರೆ ಭಾಳ ಅಬ್ಸರ್ವ್ ಮಾಡೇನಿ ಆಲ್ಮೋಸ್ಟ್. ಯಾಕಂದ್ರೆ ಈಗೀಗ ಪೂರ್ತಿ ಎಜುಕೇಶನ್ ಏನೈತ್ರಲ್ಲ ಇಂಗ್ಲೀಷ್ ಒಳಗೆ ಕಲ್ಸಕತ್ತಾರ. ಹಂಗಾಗಿ ನಮ್ಮ ಶ್ವೇತಾ ಅವರು ಅಲ್ಲಿ ಜಾಸ್ತಿ ಇಂಗ್ಲೀಷ್ನಾಗ ಇಂಪ್ರೂವ್ಮೆಂಟ್ ಆಗತೈತಿ.
ಹೌದಾ? ಸ್ವಲ್ಪ ಇಂಗ್ಲೀಷ್ ಇಂಪ್ರೂವ್ಮೆಂಟ್ ಆಗತೈತಿ.
ಅಲ್ಲಿ ಬರೀ ಇಂಗ್ಲೀಷ್ನಾಗ ಕಮ್ಯುನಿಕೇಟ್ ಮಾಡ್ತಾರ ಅನಿಸ್ತೈತಿ, ಅದಕ್ಕೆ ಬರೀ ಇಂಗ್ಲೀಷ್ನಾಗ ಹೊಡಿತಾಳ.
ಇನ್ನ ಏನದ ಟ್ರಯಲ್ ಆ್ಯಂಡ್ ಎರರ್ ನಡ್ದೈತಿ.
ಏನಿಲ್ಲ, ಪ್ರಾಕ್ಟೀಸ್ನಾಗ ಅದೀನಿ. ಸೊ ಆಲ್ ರೈಟ್, ನೋಡಿದ್ರಿ ಇವತ್ತಿನ ವ್ಲಾಗ್ ಹೆಂಗೆ ಅನಿಸ್ತು ನಿಮ್ಗೆ? ಇಷ್ಟ ಆಗಿದ್ರೆ ಡೆಫಿನೆಟ್ಲಿ ಲೈಕ್ ಮಾಡಿರಿ, ಇಷ್ಟ ಆಗಿಲ್ಲ ಅಂದರೆ ಯಾಕೆ ಇಷ್ಟ ಆಗಿಲ್ಲ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ ಅಂತ ಹೇಳ್ತಾ ಮತ್ತೊಂದು ಡಿಫ್ರೆಂಟ್ ಆಗಿರೋ ವ್ಲಾಗ್ ಒಳಗೆ ಸಿಗುನಂತ. ಜಗಜ್ಯೋತಿ ಶಿವಶ್ರೀ ಸಿದ್ಧಾರೂಢ ಎಲ್ಲರಿಗೂ ಒಳ್ಳೇದು ಮಾಡಲಿ. ಓಂ ನಮಃ ಶಿವಾಯ.